ಜಿಯ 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 ಜಿ ಹಾ.
ವ್ಯಾಪಾರ ಮಾಡೋದು ಗುರುತಿಲ್ಲ, ಕರ್ಮದ ಕಲಿಯುಗ ಐತಿ ಇದುವ.
ಹೌದು ಹೌದು.
ಹುಚ್ಚಿ ಮುಂಜಾನೆ ವ್ಯಾಪಾರ ಮಾಡ್ತೀನಿ ನೋಡ್ಲಾ ಕತ್ತಿ ನಾಳೀಗ. ನಾಗಲಿಂಗ ಜನಿತ್ತ ನೋಡು ಅಂಗಡಿ ಅದರಾಗ, ಈ ಬಾಂಡೆ ಎಲ್ಲ ಪುಕ್ಕಟೈತಿ ತಗೋರಿ ಕೈಯಾಗ. ಬಾಂಡೆ ಹ್ಯಾಂಗ ಒಂದ ಅಂತ ಹಿಡಿದ್ರು ನಾಗಲಿಂಗ ಕೈಯಾಗ ಹಿಡದ, ರೊಕ್ಕಿಲ್ಲ ಹಂಗೆ ಐತಿ ತಗೋರ ಕೈಯಾಗ.
ಜಿಯ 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 ಜಿ ಹಾ.
ಬಾಂಡೆ ಎಲ್ಲ ಹಂಗೆ ಕೊಟ್ಟ, ಎಲ್ಲ ತಾಸಿನ್ಯಾಗೆ ಆಯ್ತು. ಆಗ ನಾಗಲಿಂಗ ಕೇಳತಾನ ದಂಪತಿಗಳೀಗ, ಮೂರು ದಿವಸ ಆಯಿತು ವ್ಯಾಪಾರ ನೀವು ಮಾಡ್ತೀರಿ ಆವಾಗ, ಹೊಟ್ಟಿಗೆ ಕೂಳಿಲ್ಲದೆ ಕೂತೆವು ಹಂಗೆ ಮಾರ್ದೆ ಮಂದ್ಯಾಗ. ಹೊಟ್ಟಿಗೆ ಕೂಳ ಇಲ್ಲದಂಗ ಆಯ್ತು, ಭಾಂಡೆ ವ್ಯಾಪಾರ ಮಾಡ್ದಂಗ ಆಯ್ತು, ಮುಂದೆ ಹ್ಯಾಂಗ ಗತಿ ನಮ್ಮದು ಅಂದ ಇವರೀಗ. ಎಲ್ಲ ಭಾಂಡೆ ಖಲಾಸಾದು ನಿಮ್ಮ ಸಂಸಾರ ಹಾಳ ಮಾಡ್ದ್ಯಾ,
ಹೌದು ಹೌದು.
ಇನ್ನ ಹೋಗಲೇನು ತಿರುಗಿ ನಾನು ನನ್ನ ಊರೀಗ. ಇವರು ಗಂಡ ಹೆಂಡತಿ ಹೇಳತಾರ ನಾಗಲಿಂಗಗ, ಇನ್ನು ಮನಿ ಒಂದ ಬಾಕಿ ಐತಿ ಹೋಗು ನಲ್ಲೀಗ. ಅದು ಒಂದ ಹ್ಯಾಂಗ ಮಾಡ್ತಿ ಹ್ಯಾಂಗರ ವ್ಯಾಪಾರ ಮಾಡೋನು, ನಿನಗೆ ಹ್ಯಾಂಗ ತಿಳಿತದ ಹಂಗ ಮಾಡ್ಲಿ ಆವಾಗ. ಅದಕ್ಕೆ ಹೇಳ್ತಾರ ಅವರು, ಗುರು ತೋಲಿಸದಲ್ಲದ ಕಾಣಿಸದನ್ನ ಸಾರಿ ಚೆಲ್ಲದ ಮುಕುತಿ ಅಂತ.
ಹೌದಲ್ರಿ.
ಈ ಸದ್ದವ್ರಿಗೆ ಕಾಡ್ಲಾಕತ್ತಾನ ಕಂಡಪಟ್ಟಿ.
ಹೌದು
ಬ್ಯಾರೆದವರಾದ್ರೆ ಎದ್ದು ಹೋಗಿ ನಮ್ಮ ಅಂಗಡಿಯಿಂದ ಅವ್ರು ಒಟ್ಟು ದಾನ ಹಂಗೆ ಮಾಡಿಬಿಟ್ಟಾನ, ಒಟ್ಟು ಬಾಂಡೆ ಹಂಗೆ ಕೊಟ್ಬಿಟ್ಟಾನ.
ಹೌದು ಹೌದು
ಅವ್ರು ಏನು ಮಾಡಿದ್ರು, ಸಿಟ್ಟಿಗೆ ಇರಲಿಲ್ಲ. ಮತ್ತು ಇದು ಭಾಂಡೆ ಹಿಂಗೆ ವ್ಯಾಪಾರ ಮಾಡಿದ್ರೆ ಹೆಂಗವ, ಮೂರು ದಿವ್ಸ ಉಪವಾಸ ದೇವು ಒಂದು ಭಾಂಡೆ ಯಾರೂ ತೋಳಿಲ್ಲ, ಮತ್ತು ನಾರೇ ವ್ಯಾಪಾರ ಮಾಡ್ತೀನಿ ಅಂದ, ನೀ ಹೆಂಗೆ ಮಾಡ್ತೀವಿ ಮಾಡಪ್ಪ ಅಂದ್ರು.
ಹೌದು
ಹೆಂಗೆ ಅಂದ್ರಿ ಇದು ಭಾಂಡೆ ಅಂದ್ಕೊಳ್ಳಿ, ಇದು ಹಂಗೆ ಆತು ಒಟ್ಟು ಕೊಟ್ಟಕ್ಕೆ ಚಾಲು ಮಾಡಿಬಿಟ್ಟ. ಒಂದು ತಾಸಿನ ಒಟ್ಟು ಅಂಗಡಿ ಖುಲ್ಲಾಗಿ ಹೋಗ್ಬಿಡ್ತು ಗುಲ್ಬರ್ದಾಗ.
ಹೌದಲ್ರಿ.
ಮುಂದೆ ಏನು ಮಾಡ್ದ, ಅದು ಗುಡಾರ ಒಂದು ಬಿದ್ದಿತ್ತಲ್ಲ ತಳಗೆ ಹಾಸುದು, ಇದು ಹೆಂಗ್ರಿ ಅಂದ, ಇದನ್ನು ಹಂಗೆ ಅದನ್ನು ಒಬ್ರು ಒಯ್ದೇ ಬಿಟ್ರು ನಡಿ, ಎಲ್ಲಾನೇ ಖಲಾಸಾಯ್ತು.
ಏನ್ ಮಾಡ್ತಾರ್ರಿ? ಹೌದು ಹೌದು ಹೌದು
ಆವಾಗ ನಾಗಲಿಂಗ ಅವ್ರು ಏನು ಕೇಳಿದ್ರು ನೋಡು, ಮೂರು ದಿವಸ ಆಯ್ತು ನಾವು ಅಂಗಡಿ ಹಾಕಿ ಊಟ ಮಾಡಿಲ್ಲ, ಮತ್ತಿನ್ನು ಮುಂದೆ ಊಟದ ಗತಿ ಹಂಗೆ ನಮ್ಮದು.
ಹೌದು
ಹೆಂಗೆ ನೋಡ್ರಿ ಗುರುಗಳ, ನೀವು ಹೆಂಗೆ ಮಾಡ್ತೀರಿ ಹಂಗ್ರಿ ಅಂದ್ರು.
ಹೌದು.
ಒಂದು ದೋತ್ರ ಇತ್ತು, ಅದ್ರೊಳಗೆ ಮೂರು ಜೋಳಿಗೆ ಮಾಡ್ದ.
ಹೌದು.
ಮೂರು ಜೋಳಿಗೆ ಮಾಡಿ ನಿನ್ನ ಹೆಂಡ್ತಿಗೊಂದು, ನಿನಗೊಂದು, ನನಗೊಂದು, ಕಲಬುರಗಿ ಒಳಗೆ ಹೋಗಿ ಭಿಕ್ಷೆ ಬೇಡ್ಕೊಂಡು ಬರೋಣ, ಬಂದು ಮುಂದೆ ಊಟ ಮಾಡೋಣ. ಇಷ್ಟು ಕಾಡಿದ್ರು ಎದರ ಉತ್ತರ ಅವರು ಗುರುವಿಗೆ ಕೊಡಲಿಲ್ಲ. ಮುಂದೆ ಕರೆದುಕೊಂಡು ಎಲ್ಲಿ ಹೋಗ್ತಾರ ತಾವು ಶಾಂತಿ ರೀತಿಯಿಂದ. ಏಯ ದೋತಾರ ಹರಿದು ಮೂರು ಜೋಳಿಗೆ ಗುರುವ ಮಾಡದ. ಕಮಲ ಬಾಯಿ ನಾಚಿಕೆ ಇಲ್ಲದಂಗ ಜೋಳಿಗೆ ಹಿಡಿಬೇಕು ಕೈಯಾಗ. ನಿನ್ನ ಗಂಡಗೊಂದು ನಿನಗೊಂದು ನನಗೊಂದು ಕೇಳಾವಾಗ ಇಲ್ಲಿ ಏನು ನೀಡ್ತಾರ ನೀಡ್ಲಿ ನಮಗ ಕಲಬುರಗಿ ಒಳಗ. ಅನ್ನ ಕೆಲವುದ್ರು ರೊಟ್ಟಿ ಕೊಟ್ಟರು ತಗೊಂಡು ಊಟ ಮಾಡಿ ಉಳಿದಿದ್ದು ತಗೊಂಡ ನಡಿ ಕಮಲಾಪುರಿಗ. ಮುಂದೆ ಇವರು ಮನೆಗೆ ಹೋದ್ರು, ಮಧ್ಯರಾತ್ರಿ ಸಮಯ ಆಯಿತು. ಇವ ಕಲಬುರಗಿ ಒಳಗ ಹಂಗೆ ಕೊಟ್ಟಿದ ಭಾಂಡೆ ಆವಾಗ ಈ ಭಾಂಡೆ ಹೋಗಿ ಕೂತಿದ್ದು ಅವರ ಮನಿಯಾಗ. ಮನಿ ತುಂಬ ಹೊಸ ಭಾಂಡೆ ಇದ್ದು ಕೇಳೋ ಆವಾಗ. ಗಂಡ ಹೆಂಡತಿ ಬಂದು ಬಾಗಲ ತೆರೆದು ನೋಡುವುದರೊಳಗ ನಮ್ಮ ಭಾಂಡೆ ಇಲ್ಲಿಗೆ ಹ್ಯಾಂಗ ಬಂದು ಆವಾಗ. ಭಾಂಡೆ ಎಲ್ಲ ಇದ್ದಂಗಿದ್ದು ಮಧ್ಯರಾತ್ರಿ ಸಮಯ ಆಯಿತು. ಈ ನಾಗಲಿಂಗ ಅಜ್ಜ ಹೇಳದ ಗಂಡ ಹೆಣತೀಗ,
ಏನ್ ಹೇಳ್ತಾರ್ರಿ?
ನನಗ ಹೊರಗ ಹಾಸಿಗೆ ಮಾಡಬೇಡ ತಾಯಿ ತಿಳಿಸುವೆ ನಿನಗ, ಈ ಭಾಂಡೆದ ಅಂಗಡಿಯಾಗೆ ಮನ್ಕೋತೀನಿ ಅಂದ ಮನಿಯಾಗ. ಕಲಬುರಗಿಯಾಗ ಕೊಟ್ಟಿನಿ ಭಾಂಡೆ ಮಾಡ್ಕೊಂಡು ತಿನ್ನಾಕ ಬಂದಿಲ್ಲ ಅವಕ್ಕ, ಹೊರಳಿ ತಂದ ಇಟ್ಟವ ನೋಡ ನಿನ್ನ ಮನಿಯಾಗ.
ಮಧ್ಯರಾತ್ರಿ ಸಮಯದಲ್ಲಿ ಮನ್ಕೊಂಡಿದ್ದ ನಾಗಲಿಂಗ
ಹೌದು ಹೌದು.
ಇವು ಜರ್ಮನ ಭಾಂಡೆ ಬಂಗಾರದ್ದು ಮಾಡ್ದ ಆವಾಗ ಮನಿ ತುಂಬ ಬಂಗಾರ ಮಾಡೆ ಕೇಳುವಾಗ ಮನಿ ತುಂಬ ಬಂಗಾರ ಭಾಂಡೆ ಮಾಡಿ ಕೊಟ್ಟವರೀಗ. ನಾನು ಜೋಳಿಗಿ ನಿಮಗ ಎಂದ ಹಾಕ್ಷೀನಿ ಅಂದ್ರ ನಿಮಗ ಜನ್ಮದೊಳಗೆ ಬಡತಾನ ಬರಬಾರ್ದ ಆವಾಗ. ಮನಿ ತುಂಬ ಬಂಗಾರದ ಭಾಂಡೆ ಮಾಡಿ ಮಹಾತ್ಮರು ಕೊಟ್ರು. ಅದಕ್ಕೆ ಹರ ಮುನಿದರು ಗುರು ಕಾಯ್ತಾನ ಜಗದಾಗ. ಗುರು ಮುನಿದರ ಕಾಯವರಿಲ್ಲ ನೋಡು ಭವದಾಗ. ಅದಕ್ಕೆ ನಂಬಿಕಿರಬೇಕು ಮೊದಲ ಗುರುವಿನ ಮ್ಯಾಗ. ಅವರಿಗೆ ಉದ್ಧಾರ ಮಾಡಿ ನವಲಗುಂದಕ್ಕ ಬಂದ. ಇನ್ನು ಆದ್ರೂ ಶ್ರೀಮಂತ್ರವರು ಕಲಬುರಗಿ ಒಳಗ. ಯಾಕ ಅಂದ್ರ ಅಂತಿಂತವರು ಮಹಾತ್ಮರುವಾಗಿ ಹೋದ್ರು. ಇವರು ಸಂತರ ಹಾಡ ಅಂದ ಕೂಡ್ಲೆ ಹಾಡಿನಾವಾಗ. ಈಗ ಸಮಯ ಒಂದ ತಾಸಾಯಿತು ಹಾಡುದರ ಒಳಗ. ಇನ್ನ ಪದ ಮುಗಿಸಿ ಪಾಳೆ ಕೊಡುನು ಹೆಣ್ಣ ಮಗಳೀಗ. ನಮ್ಮ ಗುರುವ ಬಂದು ಹಿಂಗ ಶಿಷ್ಯರಿಗೆ ಉದ್ಧಾರ ಮಾಡ್ಯಾನ, ನಿಮ್ಮ ಹೆಣ್ಮಗಳು ಯಾರಿಗೆ ಉದ್ಧಾರ ಮಾಡ್ಯಾಳ ಜಗದಾಗ? ಯಾರಿಗೆ ನಾವು ಉದ್ಧಾರ ಮಾಡ್ದಿ, ಯಾರಿಗೆ ಜ್ಞಾನ ಕೊಟ್ಟಿ, ನಿಮ್ಮವರು ಏನೇನ ಮಾಡ್ಯಾರ ನೀನು ಹಾಡು ಸಭಾದಾಗ. ಎಲ್ಲಿಂದ ಇಲ್ಲಿ ತನಕ ನಾವು ತಂದಿನಂದಾಗ ಇದು ನಿನ್ನ ಹೆಣ್ಣ ಮಗಳು ಹಿಂಗ ಮಾಡಬೇಕಾದರಾಗ. ನಮ್ಮ ನಾಗಲಿಂಗನ ಕತಿ ಮನಿ ಬಿಟ್ಟ ಬಂದಿದ್ದು, ನಿನ್ನ ಮನಿ ಬಿಟ್ಟು ಹೊರಗ ತೆಗದಿನಿವರೀಗ.
ಹಾಡಕೋತೆ ಹೋದ್ರ ಇದು ಎರಡು ಮೂರು ತಾಸ ಮುಗಿಯುವುದಿಲ್ಲ. ಎಷ್ಟ ಗಾಯ ಆಗೈತಿ ಅಷ್ಟೇ ಮಲಾಮ ಹಚ್ಚು ನಿದರಾಗ. ಮೈ ತುಂಬ ಹಚ್ಚಿ ಖಲಾಸ ಮಾಡೋದು ಬ್ಯಾಡ ಸಬದಾಗ. ನಿನ್ನ ಮನಿ ಬಿಟ್ಟರು ಸುದ್ದಿ ಹೇಳಿ ನೀ ನಿನಾಗ. ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ ಮೈಬುಸ್ವಾಮಿ ಶರಣ ನೆನದ ನೆರಳಾಗ.
ಜಿಯ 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 ಜಿಯ
ಆದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತಾದ ಎಲ್ಲ.
ಎಲ್ಲರಿಗ ಜಿಯ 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 ಜಿಯ
ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತಿಳಿದು ಸ್ವಾರ್ಥ.
ಅವನು ತತ್ವ ತಿಳದು ಸಾತನಗೇನು ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತಿಳದು ಸಾತನಗೇನು.
ಆರು ಶಾಸ್ತ್ರ ಓದಿದರೇನು, ಹದಿನೆಂಟ ಪುರಾಣ ಮುಗಿಸಿದರೇನು?
ಮುಗಿಸಿದರೇನೋ ಆರು ಶಾಸ್ತ್ರ ಓದಿದರೇನೋ, ಹದಿನೆಂಟು ಪುರಾಣ ಮುಗಿಸಿದರೇನೋ,
ಆರು ಶಾಸ್ತ್ರ ಓದಿದರೇನು, ಹದಿನೆಂಟ ಪುರಾಣ ಮುಗಿಸಿದರೇನು? ಪಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು, ಪಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದರೇನು?
ತನ್ನಲ್ಲಿಟ್ಟುಕೊಂಡು
ತತ್ವ
ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತಿಳದು ಸಾತನಗೇನು.
ಬೆಟ್ಟ ಏರಿ ಕುಳಿತಾರ ಏನೋ, ಬಟ್ಟಿಲೆ ಮಣಿ ಎಣಸಿದರೇನೋ?
ಬೆಟ್ಟ ಏರಿಕೊಳ್ಳಿದಾರ ಏನೋ, ಬಡ್ಡಿಲ ಮಣಿ ಎಣಿಸಿದರೇನೋ,
ಬಟ್ಟಿಲೆ ಮಣಿ ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು, ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು ಕಾಶಿಗಾದರೇನು?
ಹೇಸಿಗುಣ ತನ್ನಲ್ಲಿಟ್ಟುಕೊಂಡು
ತತ್ವ
ಮಾನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತಿಳದು ಸಾತನಗೇನು.
ಎಷ್ಟು ಗಳಿಸಿದಾರೇನು ಬೆಟ್ಟ ಹೋಗವ ನೀನು, ಎಷ್ಟು ಗಳಿಸಿದಾರೇನು ಬೆಟ್ಟ ಹೋಗವ ನೀನು.
ಎಷ್ಟು ಗಳಸಿದರೇನೋ ಬಿಟ್ಟ ಹೋಗವನೇನೋ.
ಏನತ್ತಾನ ಕವಿ?
ಏನಂತಾರ್ರಿ?
ಮನಸ್ಸು ಹಸನ ಇಲ್ಲದವನು ತತ್ವ ತಿಳಿದು ಸ್ವಾರ್ಥಕ್ಕೇನು ಅಂತ.
ಹೌದು ಹೌದು.
ಬೆಟ್ಟ ಏರಿ ಕುಳಿತರೇನು, ಬಟ್ಟಿಲೇ ಮನುಷ್ಯ ಎಣಸಿದ್ರೇನು, ಕೊಟ್ಟಿ ಗುಣಾದಿಗಳ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದ್ರೇನು, ದಾಡಿ ಬಿಟ್ರೆ ಏನಕ್ಕದವು?
ಹೌದಲ್ರಿ.
ಕೂದಲು ದೇವರಿದ್ರೆ ನಮಸ್ಕಾರ ಮಾಡಿ ಕಿಶದ ಹಾಕುತ್ತಿದ್ರು ಅವಕ್ಕೆ.
ಹೌದು ಹೌದು.
ಅವು ಮೊದಲು ಹೃದಯ ವಿಶಾಲವಾಗಿರ್ಬೇಕಂತ ಹೇಳ್ತಾರೆ. ಅದಕ್ಕೆಲ್ಲ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಏನೂ ಗಡ್ಡ ಬಿಡಲಾರ್ದೆ ಕಾಮಿ ಹಾಕಲಾರ್ದೆ ಸಾಧು ಅನುಷ್ಯಾರ ಭಾರತ ದೇಶನಾಗ.
ಹೌದು ಹೌದು.
ಎಲ್ಲ ಹಲವಾರು ದಾರಿಗಳದಾವ, ಒಂದೊಂದು ದಾರಿ ಹಿಡಿದು ಒಬ್ಬೊಬ್ರು ಹೋಗ್ಯಾರ ಜಗತ್ತಿನಾಗ. ಒಂದೇ ದಾರಿ ಐತೆ ನಿಲ್ಲಿ ಸಾತಲೋಗಂಗೆ ಬರಾಕ.
ಏ ಇಲ್ಲಲ್ರಿ.
ಕಲ್ಲು ಮುಳಾಗ ಹಾಯ್ಸಿ ಒಬ್ಬ ಬರ, ಹಳದಾಗ ಈಶಾಡಿ ಒಬ್ಬ ಬರಾವ, ಯಾಕಡೆ ಯಾಕಡೆ ಹಾಯ್ಸಿ ಒಬ್ಬ ಬರ್ತಾನೆ, ಒಟ್ಟು ಬರೋದು ಆ ಜಾಗಕ್ಕೆ ಬರ್ಬೇಕು.
ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಬಸವೇಶ್ವರರು, ದೇವನೊಬ್ಬ ನಾಮ ಹಲವು ಅಂತ.
ಏನು ಹೇಳ್ತಾರ್ರಿ? ಹೌದು.
ದೇವರೊಬ್ಬನೇ ಇದ್ದಾನ, ಹಲವಾರು ರೂಪಗಳನ್ನು ಧಾರಣೆ ಮಾಡಿದ್ದಾನ. ನಿನಗೆ ಯಾವ ದಾರಿ ಬೇಕು ಆ ದಾರಿ ಹಿಡಿದು ನೀ ಬಾ.
ಹೌದು.
ಅದಕ್ಕೆ ಹೆಂಗೈತೆ ಅಂದ್ರ ಕಬೀರ್ದಾಸ್ ಏನಂತಾನ, ಖುದಾ ದೇನೆ ठहरा तो छप्पड़ फाड़ कर देता है, लेने ठहरा तो चमड़ी काट कर लेता है ಅಂತ.
ಹೆಂಗ ಆಗ್ತದ್ರಿ? ಏನಂತಾರ್ರಿ? ಹಂಗಂದ್ರೆ ಏನ್ರಿ ಮಾಸ್ತರ?
ಭಗವಂತ ಕೊಡ್ಲಾಕ ನಿತ್ತಂದ್ರ ಮುಗುಲ್ ಹರಿದು ಕೊಡ್ತಾನ, ತಗೊಳಕ ನಿತ್ತಂದ್ರ ತೊಗಲು ಸುಳ್ಳು ತಗೋತಾನಂತ ಹೇಳ್ತಾನ.
ಹೌದು ಹೌದು. ಇದು ಹೆಂಗ್ರಿ?
ಈ ಸದ್ಯ ಇಲ್ಲಿ ಜಾತ್ರೆ ಮಾಡ್ಯಾರ ಅವ್ರು.
ಹೌದು.
ಯಾವ ಧರ್ಮದ ಯಾಕಿರಲ್ಲ ಜಾತ್ರೆ.
ಹೌದು ಹೌದು.
ಏ ಒಂದು ಜಾತ್ರೆ ಮಾಡೇ ಒಂದು ಐದ್ನೂರು ರೂಪಾಯಿ ಕೊಡು ಜಾತ್ರೆ ಮಾಡ್ತೀನಿ ಅಂದ ತಿಳ್ಕೊನಿ.
ಹೌದು.
ಏ ಆ ಜಾತ್ರೆ ಏನು ಸಂಬಂಧ ಇಲ್ಲ ನನಗೆ, ನೀ ಹೆಂಗಾರೆ ಮಾಡ್ಕೋ ಅಥವಾ ಮುಂದೆ ಹೋದ ತಿಳ್ಕೊ.
ಅವಾಗ ಏನಾಗ್ತದ್ರಿ?
ಒಂದು ದವಾಖಾನೆ ಒಳಗೆ ಹೊಗಿಸಿ ಹೊರಗೆ ತೆಗೆದ್ರೆ ಇಪ್ಪತ್ತು ಸಾವಿರ ಬಿಲ್ ಆಗ್ತದೆ ದವಾಖಾನೆ ಒಳಗೆ.
ಹೌದು ಹೌದು.
ಅದಕ್ಕೆ ಈ ಕಡೆ ಇರ್ಲಿಕ್ಕಂದ್ರೆ ಅಲ್ಲೇ ಕೊಡಾಕ ಬರ್ತದೆ ನಿನಗಂತ ಹೇಳ್ತಾನೆ.
ಹೌದು.
ಅದಕ್ಕೆ ಎಷ್ಟು ಗಳಿಸಿದ್ರೆ ನೀವು ಬಿಟ್ಟು ಹೋಗವ ನೀನು, ಇದು ಕ್ಷಣಿಕ ಸುಖಕ್ಕಾಗಿ ನೀ ಬಂದಿದಿ ಮತ್ತೆ ಬಿಟ್ಟು ಹೋಗ್ತಿದ್ದಿ.
ಹೌದು.
ಅದಕ್ಕರೆ ಮಹಾತ್ಮರು ಸತ್ಪುರುಷರು ಶರಣರು ಅವರು ತಮ್ಮ ಶಿವಧ್ಯಾನವನ್ನು ಮಾಡಿ ಹೋಗ್ಯಾರ ಅಂತ ಹೇಳ್ತಾರೆ ಅವರು.
ಹೌದಲ್ರಿ.
ಮಾನಸ ಹಸನ
ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದೋ ಸಾತನಾಗೇನೋ.
ಮಾನಸ ಹಸನ ಮಾನಸ ಹಸನ ಇಲ್ಲದವ
ಮನಸ ಹಸನ ಇಲ್ಲದವನು ತತ್ವ ತೆಳದೋ ಸಾತನಾಗೇನೋ. ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದೋ ಸಾತನಾಗೇನೋ.
ಎಷ್ಟು ಗಳಿಸಿದಾರೇನು ಬಿಟ್ಟ ಹೋಗವ ನೀನು,
ಎಷ್ಟು ಗಳಸಿದರೇನೋ ಬಿಟ್ಟ ಹೋಗವನೇನೋ.
ಬಿಟ್ಟ ಹೋಗವ ನೀನು. ಕುಸಮಿರಾನ ಖ್ಯಾಲಿಯ ಕೇಳಿ, ಕುಸಮಿರಾನ ಖ್ಯಾಲಿಯ ಕೇಳಿ ಹಾಸ್ಯ ಮಾಡಿದರೇನು ತತ್ವ ತಿಳಿದು ಸ್ವಾರ್ಥ.
ಕೋಸಮಿರ ಖ್ಯಾಲಿಯ ಕೇಳಿ ಹಾಸ್ಯ ಮಾಡಿದರೇನೋ ತತ್ವ ಮಾನಸ ಹಸನ ಮಾನಸ ಹಸನ ಇಲ್ಲದವನು ತತ್ವ ತೆಳದೋ ಮಾನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದೋ ಸ್ವಾತನದೇ. ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದೋ ಸ್ವಾತನದೇಳು.
ಇದು ಏನೈತ್ರಿ ಹೆಸರ? ಇವ್ರ ಹೆಸರೇನು?